ಸಾರ್ವಜನಿಕರ ತೆರಿಗೆ ಹಣವನ್ನ ಕೊಳ್ಳೆ ಹೊಡೆದ ಅಧಿಕಾರಿಗಳು ಬಿ.ಕನಕಪ್ಪ. ಕನಕಗಿರಿ ಪಟ್ಟಣ ಪಂಚಾಯಿತಿಯ ವಿವಿಧ ಕಾಮಗಾರಿಗಳ ಹೆಸರಿನಲ್ಲಿ ಬೋಗಸ್ ಬಿಲ್ ಸೃಷ್ಟಿಸಿ ಸರ್ಕಾರದ ಅನುದಾನ ಹಾಗೂ ಸಾರ್ವಜನಿಕರ ತೆರಿಗೆ ಹಣವನ್ನ ಲೂಟಿ ಮಾಡಲಾಗಿದೆ ಎಂದು ಕೃಷಿ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಬಿ.ಕನಕಪ್ಪ ದೂರಿದರು. ಇಲ್ಲಿನ ಕೃಷಿ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದ ಕಚೇರಿಯಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ಅವರು ಮಾತನಾಡಿದರು. ಎನ್ಎ ಹಾಗೂ ಪ್ರಾಧಿಕಾರಕ್ಕೊಳಗಾದ ಭೂಮಾಲೀಕರ ಜಾಗದಲ್ಲಿಯೂ ಸಿಸಿ ರಸ್ತೆ, ಚರಂಡಿ, ಇತರೆ ಕಾಮಗಾರಿ ಮಾಡಿ ನಿಯಮವನ್ನ ಉಲ್ಲಂಘನೆ ಮಾಡಲಾಗಿದೆ. ಸಮುದಾಯ ಆರೋಗ್ಯ ಕೇಂದ್ರ ಹಾಗೂ ಹಳೆಯ ಇಂಜಿನಿಯರ್ ನಿವಾಸದ ಪರಿಸರದಲ್ಲಿನ ಸರ್ಕಾರಿ ಜಾಗವನ್ನು ಖಾಸಗಿ ವ್ಯಕ್ತಿಗಳ ಹೆಸರಿನಲ್ಲೇ ವರ್ಗಾವಣೆ ಮಾಡಲಾಗಿದೆ. ಇಂತಹ ಅನೇಕ ಅಕ್ರಮಗಳನ್ನ ಪಂಚಾಯಿತಿಯಲ್ಲಿ ನಡೆದಿವೆ ಎಂದು ದೂರಲಾಗಿದೆ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಕಾಲೋನಿ ಅಭಿವೃದ್ಧಿ ಹೆಸರಿನಲ್ಲಿಯೂ ಸಾಕಷ್ಟು ಹಣವನ್ನ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಸೇರಿಕೊಂಡು ಕೊಳ್ಳೆ ಹೊಡೆದಿದ್ದಾರೆ. ಮೇಲಾಧಿಕಾರಿಗಳು ಬಂದು ಒಂದು ದಿನ ಸಹ ಸ್ಥಳಕ್ಕೆ ಭೇಟಿ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಹೇಳಿದರು. ರಾಜ ಬೀದಿಯ ಡಾಂಬರೀಕರಣ ಕಾಮಗಾರಿಗೆ ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿ ಮಂಜೂರಾಗಿ ಕೆಲಸ ನಡೆಯುತ್ತಿದ್ದು ಅವೈಜ್ಞಾನಿಕವಾಗಿದೆ. ಕ್ರಿಯಾ ಯೋಜನೆ ಪ್ರಕಾರ ಕೆಲಸ ನಡೆಯುತ್ತಿಲ್ಲ. ತೇರು ಸಂಚರಿಸುವ ಜಾಗದಲ್ಲಿ ಫುಟ್ಪಾತ್ ಏಕೆ ಬೇಕು ಎಂದು ಅವರು ಪ್ರಶ್ನಿಸಿದರು. ಮೂಲೆ ಸೇರಿದ ವಾಹನಗಳು ಪಟ್ಟಣ ಪಂಚಾಯಿತಿಯ ಕೆಲಸಗಳಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಧೂಳು ತೆಗೆಯುವ ವಾಹನ, ಶೌಚಾಲಯ ಶುಚಿಗೊಳಿಸುವ ದುಬಾರಿ ವಾಹನಗಳನ್ನ ಖರೀದಿ ಮಾಡಿದ್ರು ಅವುಗಳೆಲ್ಲವನ್ನ ಮೂಲೆ ಸೇರಿಸಿದ್ದಾರೆ. ಸಾರ್ವಜನಿಕರ ಕೆಲಸಗಳಿಗೆ ಬಳಕೆ ಆಗುತ್ತಿಲ್ಲ ಎಂದು ಆಪಾದಿಸಿದ್ರು. ವಾಹನಗಳ ಖರೀದಿಯಲ್ಲಿಯೂ ಅವ್ಯವಹಾರವಾಗಿದೆ ಎಂದು ಕೃಷಿ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಬಿ.ಕನಕಪ್ಪ ದೂರಿದ್ದಾರೆ. ವರದಿಗಾರ ಗೌತಮ್ ಯಾದವ್, KishkindhaTv, ಕನಕಗಿರಿ.
ಅಷ್ಟು ಮಂದಿನ ತೆಗಿಬೇಕು, ಒಳ್ಳೆ ಆಡಳಿತಶಾಹಿಗಳನ್ನು ಹಾಕ್ಬೇಕು. ತೆಗಿರ್ತಕ್ಕಂಥ ಒಂದು ನೌಕರಿದಾರ ಪ್ರಮೋಷನ್ ಆಗಿದೆಯಾ? ಲಂಚದ ಮ್ಯಾಗ ಬಂದಂತ, ಹೌದಾ? ಆತ ಏನು ಗೊತ್ತಿದೆ? ಹಾ, ಯಾವ ಏನು ಮಾಡಬೇಕು? ಜೈಗುಳ ಇಲ್ಲ, ಏನಿಲ್ಲ. ಯಾರು ಐದು ನೂರು ಸಾವಿರ ಕೊಟ್ಟು ಬಿಟ್ರಪ್ಪ ಅಂದ್ರೆ ಅವ್ರ ಹೆಸರು ಖಾತೆನ ಬದಲಾವಣೆ ಮಾಡಿ ಕೊಟ್ಟು ಬಿಡ್ತಾರ. ನಿನ್ನ ಮನೆ ಇಲ್ದಂಗನೆ ಮಾಡಿ ಕೊಟ್ಟು ಬಿಡ್ತಾರ.
ಇಲ್ಲಿರ್ತಾರೆ ಈತು ಕಾಟಿಗೆ ಸೀಮಿತ ಆಗಿದ್ದಾನೆ, ಆತು ಕಾ ದಡಸೂರನ್ ಕಾಟಿಗೆ ಸೀಮಿತ ಆಗಿದ್ದಾನೆ. ಎದಕ್ಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಾಗ ಕ್ಷೇತ್ರ ವಿಂಗಡಣೆ ಆಗುತ್ತೆ, ಮತ್ತೆ ಕಾಟಿಗೆ ಎಸ್ ಸಿ ಆಗುತ್ತೆ, ಈ ಕನಕಗಿರಿ ಜನರಲ್ ಆಗುತ್ತೆ ಅಂತೇಳಿ ಅವ್ರ ತಲೆಯಲ್ಲಿ ಇರ್ತಕ್ಕಂಥದ್ದು ಇದನ್ನ ಕಡೆಗಣಿಸಕತ್ತಿದ್ದಾರೆ. ಈಗ ನಳ ಅದಾವಲ್ಲ, ಹೆಚ್ಚುವರಿ ನಳ ಎಷ್ಟು ಕೊಟ್ಟಿದ್ರೆ ಅಂಕಿಅಂಶ ಕೊಡ್ಲಿ ಬಹಿರಂಗ.
ಹ್ಞೂ ಹಣ ವ್ಯಯ ಆಕತಿ ಹೊರಗೆ.
ಹಣ ಒಟ್ಟ ಟೋಟಲ್
ಹ್ಞೂ
ಪಟ್ಟಣ ಪಂಚಾಯತಿಯ ಸರ್ಕಾರದ ರೊಕ್ಕ, ಸಾರ್ವಜನಿಕ ರೊಕ್ಕವನ್ನು ದುರುಪಯೋಗ ಮಾಡ್ಯಾರ ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ಗಳು ಸೇರಿ. ಇದನ್ನ ತನಿಖಾ ತಂಡ ರಚಿಸಬೇಕು. ಇದಕ್ಕ ನಿಜವಾಗಲೂ ಇವತ್ತೇನು ಮಿನಿಸ್ಟರ್ ಇದ್ದಾರೆ
ಹ್ಞೂ
ಶಿವರಾಜ್ ತಂಗಡಿಯವರು, ಬೇರೆ ಜಿಲ್ಲೆದ್ದು ಸ್ಟೇಟ್ಮೆಂಟ್ ಕೊಡ್ತಾರೆ, ಬೇರೆ ಜಿಲ್ಲೆದ್ದು ತನಿಖೆ ಮಾಡಿಸ್ತು ಅಂತ ಹೇಳ್ತಾರೆ. ತನ್ನ ಸ್ವಂತ ಕ್ಷೇತ್ರ, ಸ್ವಕ್ಷೇತ್ರ
ಹ್ಞೂ
ಇದನ್ನ ತನಿಖೆ ಮಾಡಿಸ್ತಾರೆ.
ಹ್ಞೂ
ಉತ್ಸವದ ಹೆಸರಿನಲ್ಲಿ ಈಗ ಎಮರ್ಜೆನ್ಸಿಯಾಗಿ ಆ ರೋಡ್ ಮುಚ್ಚಕ್ಕೆ ಹಚ್ಚಿದ್ದಾರೆ, ಕಳಪೆ ಕಾಮಗಾರಿ. ಆ ಉತ್ಸವಕ್ಕೆ ಈ ರೋಡಿಗೆ ಸಂಬಂಧ ಇಲ್ಲ, ಹೌದಾ?
ಹ್ಞೂ
ಹಂಗಿತ್ತಪ್ಪ ಅಂದ್ರೆ ಜಾತ್ರೆ ಮುಂದಿತ್ತಪ್ಪ ಅಂದ್ರೆ ಇನ್ನೂ ಮೂರು ತಿಂಗಳು ಮುಂದೆ ಮುಂದಕ್ಕೆ ಹಾಕ್ಬೇಕು.
ಇದು ವರ್ಕ್ ಆರ್ಡ್ರ್ ಇದಿಲ್ಲ, ಸಿಕ್ಕಿದ್ದಿಲ್ಲ ಅದು ವರ್ಕ್ ಆರ್ಡ್ರ್
ಆ ಮತ್ತೆ ವರ್ಕ್ ಆರ್ಡರ್ ಯಾಕೆ ಮಾಡಿದ್ರು?
ಈಗ ಸಿಕ್ಕಿದ ಮೇಲೆ ಮಾಡ್ಯಾರ.
ಹೌದಾ? ಸಿಕ್ ಸಿಗೋದಕ್ಕಿಂತ ವರ್ಕ್ ಆರ್ಡರ್ ಸಿಗೋದಕ್ಕಿಂತ ಪೂರ್ವದಲ್ಲಿ ತೆಗ್ದಾರ ಅದನ್ನ. ವರ್ಕ್ ಆರ್ಡರ್ ಯಾವ ಡೇಟಿಗೆ ಕೊಟ್ಟಿದ್ದಾರೆ ನೋಡ್ರಿ. ಏ ವರ್ಕ್ ಆರ್ಡ್ರು ಕೊಡೋದಕ್ಕಿಂತ ಮುಂಚೆ ಇವರು ಎರಡು ಆಡಳಿತಾಧಿಕಾರಿ, ತಹಸೀಲ್ದಾರ್ ಆಡಳಿತಾಧಿಕಾರಿ, ಹೌದಾ?
ಹ್ಞೂ ಹ್ಞೂ
ಮತ್ತೆ ಈ ಕಡೆ ಕಣ್ಣೆತ್ತಿ ನೋಡಂಗೇ ಇಲ್ಲ, ನೋಡೇ ಇಲ್ಲ ಡಿ ಸಿ ಅವರು. ಇಲ್ಲಿ ಹತ್ತು ವರ್ಷದಲ್ಲಿ ಪಟ್ಟಣ ಪಂಚಾಯತ್ ಆಗಿ ಇವತ್ತು ಏಳು ವರ್ಷ ಕಳೆದಿದೆ. ಒಂದು ಸಾರ್ವಜನಿಕ ಅಹವಾಲು ಸ್ವೀಕರಿಸೋಕ್ಕೂ ಬಂದಿಲ್ಲ, ಒಂದು ಗ್ರಾಮ ಸಭೆ ಮಾಡಿಲ್ಲ. ಆಮೇಲೆ ಈಗಾಗಲೇ ಹಳ್ಳ ಸ್ವಚ್ಛ ಮಾಡಿದ್ದಾರೆ.
ಹ್ಞೂ
ಯಾರ ರೊಕ್ಕದಾಗ? ಪಟ್ಟಣ ಪಂಚಾಯತಿ ರೊಕ್ಕದಾಗ, ಎಂ ಐ ಪಟ್ಟಣ ಪಂಚಾಯತಿ ರೊಕ್ಕದಾಗ ಅವೆಲ್ಲ ಗಿಡಗಳು ಕಿತ್ತು ಹಂಗೆ ಬಿಟ್ರೆ ಅದು ಏನು ಸ್ವಚ್ಛ ಮಾಡಿದ್ದಾರೆ?
ಹ್ಞೂ
ಅದ್ರಲ್ಲಿ ಇರ್ತಕ್ಕಂಥದ್ದು ಏನು ಎತ್ತರ ಕಸನ ಏನು ಎತ್ತಿಲ್ಲ, ಎಲ್ಲ ಬೋಕಸ್ ರೊಕ್ಕ, ಎಲ್ಲ ಲೂಟಿ. ಇದನ್ನು ಡಿ ಸಿ ಅವರು ಖುದ್ದು ಪರಿಶೀಲಿಸಿ ತಂಡ ರಚಿಸಿ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡೋದಲ್ಲ, ಉಸಿರೇ ಆಗ್ಬೇಕು ಸರ್ಕಾರದ ರೊಕ್ಕ. ಇಲ್ಲ ಅವರು ನೌಕರಿಯಿಂದ ವಜಾಗೊಳಿಸಬೇಕು, ಅಮಾನತಲ್ಲ.
ಹ್ಞೂ
ಇದು ಕನಕಗಿರಿಯ
ಯಾವಾಗ ಪ್ರತಿಭಟನೆ ಯಾವಾಗ ಇದು?
ಸಾರ್ವಜನಿಕರ ಆಗ್ರಹ ಇದೆ. ಇದು ತನಿಖೆ ಆಗಲಿಲ್ಲ ಶೀಘ್ರದಲ್ಲಿ ಅಂದರೆ ನಾವು ಇನ್ನೂ ಹದಿನೈದು ದಿವಸ ಬಿಟ್ಟು ತ ಇದನ್ನ ಹದಿನೈದು ದಿವಸದೊಳಗೆ ತನಿಖೆ ಆಗಲಿಲ್ಲ ಅಂದರೆ ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ.
ಹ್ಞೂ ಹ್ಞೂ ಹದಿನೈದು ದಿನ.
ಇದ್ರದ್ದು ಯಾವುದು ಎಂಟಿ ಅಂತೇಳಿ J G M ಎಂಟು ಲಕ್ಷ ರೂಪಾಯಿ ಪೈಪ್ಲೈನ್, ಎಂಟು ಲಕ್ಷ ಪಟ್ಟಣ ಪಂಚಾಯತಿ ಒಳಗೆ ಎಂಟು ಲಕ್ಷ.
G G M. ಹ್ಞೂ
ಇದೇ ಮುಖ್ಯಾಧಿಕಾರಿ ಒಂದೂವರೆ ಫೀಟ್ ತೆಗೆದು ಅವ್ರು ಪೈಪ್ಲೈನ್ ಹಾಕಿದ್ರು. ಅದೇ ಪೈಪ್ಲೈನು ಒಂದು ವರ್ಷ ಆಗಿಲ್ಲ, ಕಿತ್ತಿದ್ರು ಈಗ ಆರು ತಿಂಗಳದಾಗ.
ಹ್ಞೂ
ರೊಕ್ಕ ಯಾರ್ದು? ಆ ರಿಕವರಿ ಆಗ್ಬೇಕು. ಯಾರ್ದು? ಮುಖ್ಯಾಧಿಕಾರಿ ಇದ್ರ ರಿಕವರಿ ಆಗ್ಬೇಕು.
ಒಂದೂವರೆ ಒಂದೂವರೆ ಕೋಟಿ.
ಒಂದುವರೆ ಒಂದೂವರೆ ವರ್ಷದಿಂದ ಆಗಿತ್ತು ಕೆಲಸ.
ಒಂದೂವರೆ ವರ್ಷದಿಂದ ಆಗೈತೆ ಕೆಲಸ.
ಹ್ಞೂ
ಅಲ್ಲ, ಅಮೌಂಟ್ ಎಷ್ಟು ರೀ?
ಎಂಟು ಲಕ್ಷ ಚಿಲ್ಲರೆ ಇರ್ಬೇಕದು ಪೈಪ್ಲೈನ್, ಹೌದಾ? ಮತ್ತೆ ಮುಖ್ಯಾಧಿಕಾರಿ ಎದುರಿಗೆ ಹಾಕಿದಂತಂದು ಮತ್ತೆ ಕಿತ್ತಾರೆ, ಮತ್ತೆ ಅಲ್ಲೇ ಎಸ್ಟಿಮೇಟ್ ಮಾಡಿ ಹೊಸ್ದಾಗಿ ರೋಡ್ ಕಿತ್ತಾನೆ. ರೋಡ್ ಕಿತ್ತಾನಂತ ಗೊತ್ತಿದ್ದ ಮೇಲೆ ಯಾಕೆ ಪೈಪ್ಲೈನ್ ಮಾಡಿಸಿದ?
ಹ್ಞೂ
ಹಾಂ, ಓಣಿಯಲ್ಲಿ ಹೋಗ್ರಿ, ಯಾವುದೇ ಓಣಿಯಲ್ಲಿ ಇದ್ದಂಥ ಶೀಶಿನ ಒಡೆದು ಈಗಾಗಲೇ ಕನಕಗಿರಿ ಪೂರ್ವಕಾಲದ ನಳಗಳು ಜಾಸ್ತಿ ಇದಾವೆ, ಎಲ್ಲ ಮನೆಗಳಿಗೆ ನಳಗಳದಾವ.
ಹ್ಞೂ
ಅವ್ರು ದುಡ್ಡು ಕಟ್ತಾ ಇದ್ದಾರೆ, ಬಿಲ್ ಕಟ್ತಾ ಇದ್ದಾರೆ. ಅವೇ ಪೈಪ್ ಲೈನ್ಗೆ ಮತ್ತೆ ಒಂದು ರೋಡ್ ಹೊಡೆಯೋದು, ಒಂದು ದೀಡ್ ಇಂಚಿನ ಪೈಪ್ ಲೈನ್ ಹಾಕೋದು, ಒಂದು ಇಂಚಿನ ಪೈಪ್ ಲೈನ್ ಹಾಕ್ತಾ ಹಾಕಿ ಕೊಟ್ಟಿದ್ದಾರೆ. ಎಲ್ಲವೂ ತೆಗೆದು ನೋಡ್ಬೋದು. ಇದ್ದಂಥ ಲಕ್ಷಗಟ್ಟಲೆ ಹತ್ತತ್ತು ಲಕ್ಷ ಹದಿನೈದು ಲಕ್ಷ ಒಂದು ಸಿ ಸಿ ರೋಡ್ ಮಾಡ್ಬೇಕಾದ್ರೆ ಒಂದು ಓಣಿಯಲ್ಲಿ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಇಟ್ಟಿದ್ದಾರೆ. ಅವನು ಹೊಡೆದು ಮತ್ತೆ ಈಗ ನಡುವರ್ಕ್ ನಳ ಕೊಡ್ತೀನಿ. ಮತ್ತೆ ಅವಾಗ ಇಂಜಿನಿಯರ್ ಪ್ಲಾನ್ ಏನು ಮಾಡಿದರು?
ರೂಢಿ ಇದೆಯಾ?
ರೋಡಿಗೆ ಐತಿ ಏನು ಅದನ್ನು ಕೊಟ್ಟಂಥದ್ದು ಅದು ಮಾಯನ ಆಯ್ತಲ್ಲ.
ಹ್ಞೂ
ಕೆಲವೊಬ್ರಿಗೆ ಪಟ್ಟ ಮಾಡಿ ಕೊಟ್ಟಾರ.
ಎಲ್ಲಿದೆ?
ಈ ಹೆಲ್ತ್ ಡಿಪಾರ್ಟ್ಮೆಂಟ್ ಕ ಏನು ಹಳೆ ಆಸ್ಪತ್ರೆ ಇದೆ,
ಹ್ಞೂ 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 ಹ್ಞೂ
ಜೈ ಮನಿ ಇದೆ, ಮಾಜಿ ಜೈ ಅವ್ರ ಕ್ವಾರ್ಟರ್ಸ್ ಇದೆ, ಅದಕ್ಕಾಗಿ ಬೌಂಡ್ರಿ ಇದೆ. ಅಲ್ಲಿ ಎಲ್ಲರಿಗೆ ಇವರು ಪಟ್ಟದಾಗ ಇವರು ಅಲ್ಲಿ ವಾಸ ಮಾಡ್ತಾರಂತೇಳಿ ಒಬ್ಬೊಬ್ಬರಿಗೆ ಭೂ ಬಾಡಿಗೆಯಲ್ಲಿ ಭೂ ಬಾಡಿಗೆ ಪಟ್ಟಣ ಪಂಚಾಯತಿ ಕೊಡಕ ಇಲ್ಲ.
ಈ ಸರ್ಕಾರಿ ಜಾಗ ಸರ್ಕಾರಿ ಜಾಗ ಏನು ಮಾಡ್ಯಾರ?
ಸರ್ಕಾರಿ ಜಾಗಗಳು
ಇನ್ನೊಬ್ರ ಹೆಸ್ರಲ್ಲಿ ಮಾಡ್ಯಾರ.
ಬೇರೆ ಬೇರೆ ಹೆಸರಲ್ಲಿ ಖಾತೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಎಲ್ಲಿದೆ?
ಹೆಲ್ತ್ ಕ್ವಾರ್ಟರ್ಸ್ ಆ ಒಡ್ಡನ್ನು ಕಿತ್ತಿ ಅಕ್ರಮ ಮಾಡಿದ್ದಾರೆ. ಹೌದಾ? ಐದು ವರ್ಷದಲ್ಲಿ ಐದು ಐದು ವರ್ಷದಾಗ ಯಾವ ಎಸ್ ಸಿ ಓಣ್ಯಾಗ ಅಭಿವೃದ್ಧಿ ಆಗಿಲ್ಲ.
ಒಳಗಡೆ.
ಜೀರೋ ಜೀರೋ. ಎಷ್ಟು ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ ನೋಡಲ್ ಅಧಿಕಾರಿಯಾಗಿ ಹಾಕಿರ್ತಾರೆ. ಎಲ್ಲ ಪಂಚಾಯತಿ ಮತ್ತು ಎಲ್ಲ ಪಟ್ಟಣ ಪಂಚಾಯತಿ, ನಗರ ಅಭಿವೃದ್ಧಿ ಎಲ್ಲವಲ್ಲಿ ಎಸ್ ಸಿ ಪಿ ಗ್ರ್ಯಾಂಟು ಮೂರು ತಿಂಗಳಿಗೊಮ್ಮೆ ಇನ್ಸ್ಪೆಕ್ಷನ್ ಮಾಡಬೇಕು, ಏನು ಅಭಿವೃದ್ಧಿ ಮಾಡ್ರಿ ಅಂತ ಹೇಳ್ಬೇಕು. ಅದರ ಅಂಕಿಅಂಶನೇ ಗೊತ್ತಿಲ್ಲ. ಸಬ್ ರಿಜಿಸ್ಟ್ರ್ ಆಗಿ ಆಫೀಸ್ ಆಗಿ ಲಾಗಿನ್ ಆಗಿ ಒಂದೂವರೆ ವರ್ಷ ಆಗಿದೆ.
ಹ್ಞೂ
ಕನಕಗಿರಿ ಸ್ಯಾಂಕ್ಷನ್ ಆಗಿ ಬೆಂಗಳೂರಿಂದ.
ಇವತ್ತಿಗೂ ಅದ್ರ ಬಗ್ಗೆ ಚಕಾರ ಇಲ್ಲ, ಸ್ಥಳ ಇಲ್ಲ, ಏನು ಅದ್ರ ಬಗ್ಗೆ ಒಂದು ಸಲ ಬಂದು ಅಷ್ಟೇ ಅಲ್ಲ, ಯಾವುದು ಮೊರಾರ್ಜಿ ಹಾಸ್ಟೆಲ್ ಏನು ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ನಲ್ಲಿ ಅದನ್ನು ನೋಡ್ಕೊಂಡು ಹೋದವ್ರು ಒಳ್ಳೆ ಅದನ್ನು ಚಕಾರ ಅಂತ ಬಂದಿಲ್ಲ. ಮತ್ತು ತಂಗಡಿಗೆ ಅವರು ಮಿನಿಸ್ಟರ್ ಇದ್ದಾಗ ಅಗ್ನಿಶಾಮಕ ದಳ ಸ್ಯಾಂಕ್ಷನ್ ಆಗೈತೆ ಅಂತ ಹೇಳಿದರು. ಅದು ಹಿಂದೆ ಮಿನಿಸ್ಟರ್ ಇದ್ರು ಹತ್ತು ವರ್ಷದ ಹಿಂದೆ, ತಮ್ಮ ಇದರಲ್ಲೇ ಸ್ಯಾಂಕ್ಷನ್ ಆಗೈತೆ ಅಂತ ಹೇಳಿದ್ರು. ಇವತ್ತು ಅಗ್ನಿಶಾಮಕ ದಳ ಕಳೆದೋಗೈತೆ.
ಇಲ್ಲ, ಅದಕ್ಕೆ ನಾವು ರೋಡಿಗೆ ಬೇಕಂತೀವಿ ಇವ್ರಿಗೆ.
ರೋಡಿಗೆ ಐತಲ್ಲ, ಎರಡು ಎಕರೆ ಚಿಲ್ಲರೆ ಕೊಟ್ಟಿದ್ರಲ್ಲ ಎಲ್ಲಿ ಗುಂಡಪ್ಪನ ಸರ್ವೆ ನಂಬರ್ ಅಂತಕ.
ಎಲ್ಲಿ?